ಇದು ನಕದು ಬಿಗ್ ಬಾಸ್ ಇಡೀ ಪ್ರಪಂಚನೇ ನೋಡುತ್ತೆ. ಈ ಗಿಲ್ಲಿಗೆ ಸೊಂಟಕ್ಕೆ ಯಾರನ್ನ ಮೆಂತೆ ಮುದ್ದೆ ಮಾಡಿ ಕೊಟ್ ಕಳಿಸ್ಬೇಕು. ಕಿತಾಪತಿ ಓಡಿಸ್ಬಿಟ್ರೆ ಆಟ ಬೊಂಬಾಟ್.
ಹ್ಮ್. ಹ್ಮ್.
ಹನುಮಂತನ್ ಕರ್ಸ್ಬೇಕಾಗಿತ್ತು. ನಮ್ ಮೊಮ್ಮಗ ಬೈತಾನೆ, ಯಾವಾಗ್ಲೂ ಬಿಗ್ ಬಾಸ್ ನೋಡ್ತೀಯಲ್ಲಮ್ಮ ಅಂತಾರೆ.
ಹ್ಮ್. ಹ್ಮ್. ಅಕ್ಕ ನಮಸ್ತೆ.
ನಮಸ್ತೆ.
ಅಕ್ಕ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹ್ಞೂ, ಬೆಳಿಗ್ಗೆ ಸಂಜೆ ತನಕ ನೋಡ್ತಿರ್ತೀವಿ ನಾವು.
ಅಕ್ಕ, ಹೇಗ್ ನಡೀತಿದೆ ಅಕ್ಕ ಕಾರ್ಯಕ್ರಮ?
ಯಪ್ಪಾ, ಸೂರಜ್ ಮತ್ತೆ ಇವ್ ಚೈತ್ರ ಬಂದ್ಮೇಲೆ ಸಿಕ್ಕಾಪಟ್ಟೆ ಜಗಳ.
ರಜತ್ ರಜತ್ ರಜತ್.
ಆ ರಜತ್, ಆ ಸೂರಜ್ ಜೊತೆ ಸಾರಿ.
ಹ್ಮ್.
ಆ ಅವ್ರು ರಜತ್ ಬಂದ್ಮೇಲೆ ಸಿಕ್ಕಾಪಟ್ಟೆ ಹೊಲ್ಸ್ ಮಾತು, ಸಿಕ್ಕಾಪಟ್ಟೆ ಇದು ಸಖತ್ತು ಜಗಳ ಜಗಳ ಜಗಳ.
ಹ್ಮ್. ಹ್ಮ್. ಹ್ಮ್.
ಒಂದ್ ಏನ್ ಅಶ್ವಿನಿ ಗೌಡ ನ್ಯಾಯ ರೀತಿ ಧರ್ಮದಲ್ಲಿ ಮಾತಾಡ್ತಾರೆ, ಆತರ ಏನಿಲ್ಲ.
ಹ್ಮ್. ಹ್ಮ್.
ಯಪ್ಪಾ, ಏನ್ ಜಗಳ. ಇವನು ಗಿಲ್ಲಿ ನಟ ಕಾಮಿಡಿ ಮಾಡ್ಕೊಂಡು ಹೆಂಗ ಮಾತಾಡ್ಕೊಂಡು ಕೌಂಟ್ರ್ ಕೊಟ್ಕೊಂಡಿರ್ತಾನೆ.
ಹ್ಮ್.
ಯಪ್ಪ, ಮಿಕ್ಕಿದವರೆಲ್ಲನ ಅದ್ರಲ್ಲಿ ಚೆನ್ನಾಗಿ ಆಡೋರು ಸುಮಾರು ಜನ ಎಲ್ಲ ಆಡ್ತಾರೆ, ಪರವಾಗಿಲ್ಲ, ಯಾರಿಲ್ಲ.
ಹ್ಮ್. ಹ್ಮ್.
ಯಪ್ಪ, ಈಗ ಬಂದಿರೋದೇ ಸುಬ ಇಬ್ರಿಂದಲೇನೆ ಇದು ಕಿತಾಪತಿ ಕದನಗಳು.
ಹ್ಮ್.
ಮತ್ತೆ ಇವ್ರು ಬಿಗ್ ಬಾಸ್ ಆಗಿ ಇವ್ರು ಬಂದಾರೆ, ಅವರು ಹೋದ್ ಸೀಸನ್ ಬಂದಿದ್ದೀವಿ ಅಂತ ಇವ್ರೇ ಜಾಸ್ತಿ. ನಾವೇ ಇವಾಗ ಯಾರನ್ನ ಬಂದು ಏ ಇವಾಗ ಹಾಸ್ಟೆಲ್ ಹೋದ್ರೆ ಏಯ್ ನಾವು ಸೀನಿಯರು, ನಾವು ನಾವ್ ಹೇಳ್ದಂಗ್ ಕೇಳ್ಬೇಕು, ಆ ತರ ಮಾಡಲ್ವ, ಆ ತರ ಇವ್ರು ಇದ್ ಮಾಡ್ತಾ ಇದಾರೆ.
ಹ್ಮ್. ಜೂನಿಯರ್. ಹ್ಮ್. ಹ್ಮ್. ಬಂದ್ಬಿಟ್ರು. ಹ್ಮ್.
ಇಲ್ದವ್ರಿಗೆ ಹೇಳ್ಕೊಡ್ಬೇಕು ಹಿಂಗಲ್ಲ ಹಿಂಗೆ.
ಹ್ಮ್.
ಅಯ್ಯೋ, ಆ ಗಿಲ್ಲಿಗ್ ಒಂದ್ ಸ್ವಲ್ಪ ಹೇಳ್ಬೇಕು, ಸೊಂಟ ಟೈಟ್ ಹಿಡ್ಕೊಂಡ್ ಬಿಗ್ಗೆ ಕುತ್ಕೋಬೇಕು ಅಂತ.
ಹ್ಮ್.
ಯಾರ ಮನ್ಯಾಗ ಬಂದ್ ಪಾಚ ಬಿಡ್ತಾನೆ. ಹಾ ಹಾ
ಮೇಡಮ್, ಏನ್ ಗೊತ್ತಾ, ಬೆಳಿಗ್ಗೆಯಿಂದ ಸಂಜೆವರೆಗೂ ಅವರಿಗೆ ಟೈಮೇ ಇರಲ್ಲ.
ಹಾ
ಅದಕ್ಕೆ ಸಿಕ್ಕಿರೋ ಟೈಮಲ್ಲಿ ಮಲ್ಕೊಂಡ್ಬಿಡ್ತಾನೆ ಅವ್ನು. ಹೆಂಗ್ ಮಾಡೋದು?
ಮಲ್ಕೊಂಡ್ಬಿಡ್ತಾನೆ
ಸ- ಮೆ- ಇನ್ನೊಂದೇನ್ ಗೊತ್ತಾ, ಬೇರೆಯವರೆಲ್ಲ ಆ ಬಾತ್ರೂಮ್ ಅಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಂತಾರೆ, ಇವ್ನು ಹಂಗಲ್ಲ, ಎಲ್ಲಿ ಸಿಗುತ್ತೆ ಅಲ್ಲೇ.
ಅಲ್ಲೇ. ಅವನೊಂದ್ ಸ್ವಲ್ಪ ಅಷ್ಟೇ ಟೈ ಬಿಗ್ಗ್ಯಾಗ ಕುತ್ಕೊಂಡ್ಬಿಟ್ರೆ. ಆಮೇಲೆ ಚಿಕ್ಕವಳು ಇವಳು ಬಂದಿದ್ದಾಳಲ್ಲ ರಕ್ಷಿತ್, ಅವಳು ಪರವಾಗಿಲ್ಲ, ಎಲ್ಲ ಚೆನ್ನಾಗ್ ಆಡ್ತಾರೆ.
ಆ, ರಕ್ಷಿತಾ.
ಇವ್ರಿಬ್ರು ಕಿತಾಪತಿ ಓಡಿಸ್ಬಿಟ್ರೆ ಆಟ ಬೊಂಬಾಟ್.
ಮೇಡಮ್, ಅವರು ಈ ಒಂದು ಕಾರ್ಯಕ್ರಮನ ಹೈಪ್ ಮಾಡಕ್ ಬಂದಿದ್ದಾರೆ.
ಹ್ಮ್
ಆ, ಎಲ್ರಿಗೂ ಈಗ ಅವ್ರು ಬಂದಿದ್ಮೇಲೆ ಸ್ವಲ್ಪ ಕದನ ಜಾಸ್ತಿ ಆಯ್ತು.
ಹ್ಮ್ ಜಗಳ ಏನು ಅಷ್ಟಕ್ಕಷ್ಟೇ.
ಹ್ಮ್.
ಅದೇ ಆಟ ಇವ್ರೇ ಆಡ್ಕೊಂಡ್ ಇವ್ರೇ ಗೆದಿಬೋದಲ್ಲ. ಅವ್ರು ಬಂದ್ಮೇಲೆ ಬರೇ ಜಗಳ ಗುದ್ದಾಟ.
ಹ್ಮ್.
ಈಗ ನಾವು ಎಷ್ಟ್ ಜನ ಮನೆಗಿದ್ದೀವಿ, ಅದ್ರಲ್ಲಿ ನಾವು ಯಾವ ಆಟ ಆಡ್ಬೋದು, ಹೆಂಗ್ ಆಡ್ಬೋದು, ತಮಾಷೆ ಮಾಡ್ಬೋದು, ಸಾಕಾದ್ರೆ ಕುತ್ಕೋಬೋದು.
ಹ್ಮ್. ಹ್ಮ್.
ಇನ್ನೊಬ್ರು ಬಂದ್ಬಿಟ್ರೆ ಆ ಜಾಗಕ್ಕೆ ಇಲ್ಲಿ ಕದನಗಳು, ಮತ್ತೆ ರೆಸ್ಟ್ ಇರಲ್ಲ, ಮತ್ತೆ ಏನೇನೋ ಅಲ್ಲಿ ಮನೆಗೆ.
ಎಷ್ಟು ಬರ್ತು. ಹ್ಮ್. ಹ್ಮ್. ಹ್ಮ್ ನಡೆಯುತ್ತೆ.
ಈಗ ನಮ್ಮ ಮನೆ ಒಳಗೆ ಯಾರನ್ನೇ ಒಬ್ರು ಬಂದ್ಬಿಟ್ರೆ ತರಕ್ಕೆ ಕಿತಾಪತಿ ಮಾಡೋದು, ಅದು ಇದು, ಒಬ್ರಿಗೊಬ್ರು ತಂದಿಕ್ಕದು, ಅಲ್ಲಿ ಸಂಸ ಒಬ್ರಿಗೊಬ್ರು ಮನ್ಸುಗಳು ಚೇಂಜ್ ಆಗ್ಬಿಡುತ್ತೆ.
ನೆಂಟರು ಬಂದಾಗೆ. ಹ್ಮ್. ಹೌದು. ಹ್ಮ್. ಚೇಂಜ್ ಆಗ್ಬಿಡುತ್ತೆ.
ಅದಕ್ಕೆ ಇವ್ರಿಬ್ರು ಕಳಿಸ್ಬಿಟ್ರೆ ನೋಡ್ರಿ, ನಮ್ಮ ಬಿಗ್ ಬಾಸ್ ಒಳಗಿರೋರು ಎಲ್ಲಾರು ಯಾರು ಹೆಂಗೆ ಎತ್ತ ಆಟ ಆಡ್ದಾಗೆ ಎತ್ತಿದ ಕೈ.
ಹ್ಮ್. ಹ್ಮ್.
ಹನುಮಂತನ್ ಕರ್ಸ್ಬೇಕಾಗಿತ್ತು, ಹನುಮಂತ ಬರ್ಬೇಕಾಯ್ತು.
ಓ,
ಅವ್ರ ತ ಅವನ ಪಕ್ಕ ದೋಸ್ತಿ ಅವ್ರಿಬ್ರು ಬಂದ್ಬಿಟ್ಟಿದ್ರೆ, ಇವ್ರಿಬ್ರು ಬರಕ್ಕೆ ಅವ್ರೊಬ್ರು ಬಂದಿದ್ರೆ ಅವ್ರು ಚೆನ್ನಾಗಿರೋದು.
ಹೌದು. ಹ್ಮ್. ಹ್ಮ್. ಆದ್ರೆ ಇಲ್ಲಿ ಏನ್ ಕರ್ಸಿರೋದ್ರೆ ಮೇಡಮ್, ಫುಲ್ ಡ್ಯಾಶಿಂಗ್ ಆಗಿ ಮಾತಾಡೋರ್ ಬೇಕು, ಸೈಲೆಂಟ್ ಆಗಿದ್ರೆ ಯಾರು ನೋಡ್ತಾರ ಅಂತ ಕರ್ಸಿರೋದು.
ಸರಿ, ಈ ಹೊಲ್ಸ್ ಮಾತುಗಳು ಯಾರು ಕೇಳ್ತಾರೆ?
ಹ್ಮ್. ಅಂದ್ರೆ ಇದು ಸ್ಟಾರ್ಟ್ ಮಾಡಿದ್ ಯಾರು ಮೇಡಮ್?
ಅಯ್ಯೋ, ಯಾರು ಅಂತಂದ್ರೆ ಅಶ್ವಿನಿದಂದ್ ಹತ್ರ ಎಲ್ಲ ಹೋಗಲ್ಲ ಬರೋಲ್ಲ ಅಂತಾಳೆ ಅಷ್ಟೇ.
ಅಶ್ವಿನಿ ಮೇಡಮ್.
ಈ ಇದು ಇವು ಬಾಯಾಗ ರಜತ್ ಬಾಯಾಗೆ ಜಾಸ್ತಿ ಬರೋದು, ಇನ್ಯಾವ್ದು ಬರಲ್ಲ.
ಹಾ, ರಜತ್ ಬೈಗ. ಹಾ, ಹೌದು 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 ಹೌದು.
ಇವಳು ಸಖತ್ತು ಈಗ ಬಂದಿದ್ದಾರಲ್ಲ, ಅವ್ರ ಹೆಸರು ನಂಗೆ ಮರ್ತೋಗೈತೆ, ಚೈತ್ರ.
ಹಾ ಹಾ ಹಾ, ಚೈತ್ರ ಕುಂದಾಪುರ.
ಮುಂಚೆಯಿಂದಲೇ ಹಂಗೆ ಮಾತಾಡ್ತಾಳೆ. ನಾವು ಬಂದಿರೋದ್ ಏನ್ ಕೇಳು, ಇನ್ನೊಬ್ರ ಮೇಲೆ ಜಗಳ ಕಾಯಕ್ಕಲ್ಲ, ಇನ್ನೊಬ್ರ ಮೇಲೆ ವಾದ ಮಾಡೋದಲ್ಲ.
ಹ್ಮ್ ಹ್ಮ್ ಹ್ಮ್
ಆಟ ಆಟ ಆಡ್ಬೇಕು, ಎಲ್ಲರ ಹತ್ರ ನಗ್ನಗ್ತಾ ಸಂತೋಷವಾಗಿ ಇರ್ಬೇಕು.
ಹ್ಮ್
ಅಲ್ಲಿಂದ ಇಲ್ಲಿಗೆ ಕುಂಟೆ ಬಿಲ್ಲಾಡೋದು, ಅದಾಡೋದು, ಇದಾಡೋದು, ಅವೆಲ್ಲ ಯಾಕ್ ಬೇಕು ಇವೆಲ್ಲನ?
ಹ್ಮ್ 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 ಹ್ಮ್
ಹ್ಮ್ ಅದು ನಾವ್ ಇವಾಗ ನಾವು ಗೆಸ್ಟ್ ಆಗಿ ಬಂದಿದ್ದೀವಿ, ಮನೆಗೆ ಗೆಸ್ಟ್ ಆಗಿ ಹೋಗ್ಬೇಕು. ನಮ್ ಮನೆಗ್ ಬಂದು ನಮ್ಗೇನೆ ತಿರುವಿ ಮಗ್ಸಿ ಅಧಿಕಾರ ತೋರ್ಸ್ಬಿಟ್ರೆ ಒಂಥರ ಎಲ್ಲಾರ್ಗು ಅಲ್ಗಿರೋರ್ಗೆಲ್ಲ ಒಂಥರ ದ್ವೇಷ ಹುಟ್ಬಿಡುತ್ತೆ.
ಹ್ಮ್ ಹೌದೌದು. ಹ್ಮ್
ಆ ರಾತ್ರಿ ಅಶ್ವಿನಿ ಮೇಡಮ್ ಅವ್ರು ಹೇಳಿತ್ತು ಕರೆಕ್ಟ್, ರಜ್ ಇವನು ಧ್ರುವಂತ್ ಹೇಳಿತ್ತು ಕರೆಕ್ಟೇನೆ.
ಹ್ಮ್
ಆದ್ರೆ ಇವ್ರಿಬ್ರು ತೆಗೆದ್ಬಿಟ್ರೆ ಬಿಗ್ ಬಾಸ್ ಎ ಒನ್ ಬರುತ್ತೆ.
ಹ್ಮ್ ಹಾ ಹಾ ಹಾ.
ಜಗಳ ಕಾಯಕ್ ರಜತ್ ಇವ್ರು ಅವ್ರೆ, ಅಶ್ವಿನಿ ಮೇಡವ್ರೆ, ಆಮೇಲೆ ಧ್ರುವಂತ್ ಅವ್ರೆ, ಎಲ್ಲ ಸೈಲ್ ಸೈಲೆಂಟ್ ಇವೆರಡು.
ಚೈತ್ರ. ಹ್ಮ್ ಹ್ಮ್ ಧ್ರುವಂತ್ ಅವ್ರೆ.
ಇವಳು ಈ ಸತಿ ಇದಾಗಿದ್ದಾಳೆ, ಯಾರು ರಕ್ಷಿತಾ ಅಲ್ಲ, ಆ ರಾಶಿಕಾ.
ಹೋಗ್ಬೋದು. ಹ್ಮ್. ಹ್ಮ್, ರಕ್ಷಿತಾ. ರಾಶಿಕಾ. ಹ್ಮ್
ಅವಳು ಬಟ್ಟೆ ನೀರ್ ಹಾಕಂತ ಅವಶ್ಯಕತೆ ಏನಿತ್ತು? ನೀರೊಳಿಕ್ ಹಾಕಂತದ್ದು. ಇವ್ರ ಏನಿದ್ರು ಪರ್ಸನಲ್ ರೂಮ್ ಅಲ್ಲಿ ಕುತ್ಕೊಂಡ್ ಮಾತಾಡ್ಬೇಕು, ಡಿಸ್ಕಸ್ ಮಾಡ್ಬೇಕು.
ಹ್ಮ್
ಅದನ್ನ ಹಾಕೋದು ಇದನ್ನ ಹಾಕೋದು ಬಿಗ್ ಬಾಸ್ ಇಡೀ ಪ್ರಪಂಚನೇ ನೋಡುತ್ತೆ ನಮ್ ಕರ್ನಾಟಕದಲ್ಲಿ.
ಹ್ಮ್ ಹೌದು.
ಅದು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು, ಯಾರು ಅಲ್ಲ.
ಹ್ಮ್
ಇವನು ಗಿಲ್ಲಿ ಕಾವು ಕಾವು ಅಂತಾನೆ ಸುಮ್ನಾಗ್ತಾರೆ, ಅದು ಬಿಡು.
ಹ್ಮ್ ಹ್ಮ್
ಇವ್ರಿಬ್ಬರ್ದು ಸ್ವಲ್ಪ ನಡೀತೈತೆ.
ಹ್ಮ್. ಹೌದು ಮೇಡಮ್, ಒಟ್ಟಾರೆಯಾಗಿ ನಿಮ್ ಓಟ್ ಯಾರಿಗೆ?
ನಮ್ಮ ಓಟು ಗಿಲ್ಲಿಗೆನೆ.
ಇಷ್ಟೆಲ್ಲ ಹೇಳಿ ಕೊನೆಗೆ ಗಿಲ್ಲಿಗೆ ಬಂದ್ರಿ.
ಹಾ, ಅದೇ ಗಿಲ್ಲಿ ಅಂದ್ರೆ ಏನೋ ಅವನು ಆಟ ಬಂದಾಗ ಆಡ್ತಾನೆ, ಮತ್ತೆ ಕೌಂಟ್ರ್ ಕೊಡಕ್ ಕೊಡ್ತಾನೆ, ಮತ್ತೆ ತಮಾಷೆ ಮಾಡೋದ್ ಮಾ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಗಿಲ್ಲಿಯಿಂದಲೇನೆ ಅರ್ಧ ಕಾಮಿಡಿ ನೋಡೋದು. ಏನ್ ನಗೋದು ಪಗೋದು.
ಹೌದೌದು ಹೌದೌದು ಹ್ಮ್ ಹೌದು.
ಆ ಈ ಗಿಲ್ಲಿಗೆ ಸೊಂಟಕ್ಕೆ ಯಾರನ್ನ ಮೆಂತೆ ಮುದ್ದೆ ಮಾಡಿ ಕೊಟ್ ಕಳಿಸ್ಬೇಕು, ಬಿಗ್ಗಿಯಾಗ್ ಕುತ್ಕೋ ಅಂತ.
ಆಯ್ತು, ನೀವೇ ನೀವೇ ಮಾಡಿ ಕಳ್ಸಿಬಿಡಿ.
ನಾವು ತುಮಕೂರು ಹೆಗ್ಗೆರೆ.
ಹಾ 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 ಹಾ.
ಸೊಂಟ ಯಾವಾಗ ನೋಡ್ರು ಕುತ್ಕೊಂಡಿರ್ತಾನೆ, ಅವ್ರ ಮೇಲಾದ್ರೂ ಇವ್ರ ಮೇಲಾದ್ರೂ ಮಲ್ಕೊಂಡಿರ್ತಾನೆ.
ಹ್ಮ್ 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 ಜಾಹ್ನವಿ.
ಗಡತ್ತ ಕುತ್ಕೋಬೇಕು. ಅವಳು ಇವಳು ಹೇಳೋದ್ಲಲ್ಲ ಇಲ್ಲಿ ಜಾಹ್ನವಿ, ಆ ಗಿಲ್ಲಿಗ್ ಸೊಂಟನೇ ಇಲ್ಲ ಅಂತ ಅಂತಂದ್ಬಿಟ್ಲು. ಆ ತರ ಅನ್ನಿಸ್ಕೋಬೇಡ್ದು. ಎಲ್ಲಾರು ಹೆಂಗ್ ಕುತ್ಕೋತಾರೆ ಕುತ್ಕೋ, ಇವ್ ಮಗು ತರ ಹೋಗ್ ಪಾಚ ಬಿಡ್ತಾನೆ.
ಹ್ಮ್ ಹೌದು. ಹ್ಮ್. ಒಟ್ಟಾರೆಯಾಗಿ ನಿಮ್ಮ ಓಟು?
ನಾನ್ ಬೆಂಗಳೂರಿಂದ ಬಂದಿದ್ದೀನಿ.
ಹೌದಾ ಮೇಡಮ್?
ಹೌದಾ, ಇಲ್ಲೊಂದು ಫಂಕ್ಷನ್ ಇತ್ತು, ಅದಕ್ಕೆ ಬಂದಿದ್ದೀನಿ ಬೆಳಿಗ್ಗೆ.
ಓಕೆ ಮೇಡಮ್.
ನಮ್ ಮೊಮ್ಮಗ ಬೈತಾನೆ, ಯಾವಾಗ್ಲೂ ಬಿಗ್ ಬಾಸ್ ನೋಡ್ತೀಯಲ್ಲಮ್ಮ ಅಂತಾನೆ.
ಹಾ ಹ್ಮ್ ಹ್ಮ್ ಟೈಮ್.
ಬಿಡಪ್ಪಿ, ಗಿಲ್ಲಿ ನಟನ್ ನೋಡೋಣ ಅಂತ ನಾವು. ಸರಿ ಸರ್, ಗಿಲ್ಲಿಗೆ.
ನಿಮ್ಮ ಓಟು ಗಿಲ್ಲಿಗೆ? ಗಿಲ್ಲಿ ಗೆಲ್ತಾರೆ ಮೇಡಮ್.
ಹಾ, ಗಿಲ್ಲಿಗೆ ಎಲ್ಲಿ ಬಿಡ್ರಿ.
Thank you so much madam.
ಹಾ, ನಮ್ದು ಟಿವಿಲ್ ಬರುತ್ತಾ?
ಹಾ, PUBLIC TALK Kannada ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಬರುತ್ತೆ ಮೇಡಮ್.
ಹಾ, ಆಯ್ತು.
Thanks madam.